ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾರ್ವಾಕ ವೈಚಾರಿಕ ಮಹಾಮನೆಯ ಮಡಿಲಲ್ಲಿ ದಮನಿತರ ಬಂಗಾರದ ದಿನ ಹಾಗೂ ಅಭಿನಂದನಾ ಸಮಾರಂಭ ಇದೇ 28 ಜುಲೈ 2024 ಭಾನುವಾರ ಚಾರ್ವಾಕ ವೈಚಾರಿಕ ಮಹಾಮನೆಯಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಗುತ್ತಿದ್ದು, ಈ ಕುರಿತಂತೆ ನಗರದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು.
ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರು ಬರ್ತಾ ಇದ್ದಾರೆ. ಅವ್ರಿಗೆ ಆಲ್ರೆಡಿ ಎಲ್ಲ ಜಿಲ್ಲೆಯಲ್ಲೂ ಹಾಗೂ ಸುಮಾರು ಒಂದು 100 ಗ್ರಾಮ ಮಂಡಲದಲ್ಲಿ ಮುಖಂಡರುಗಳು ಅಭಿನಂದನಾ ಪತ್ರಗಳನ್ನ ನೀಡಿ ಅವ್ರನ್ನ ಗೌರವಿಸಿ ಅವ್ರು ಹೋಗ್ತಾ ಇರೋ ಕಾರಣ ಆಗಮಿಸ್ತಾ ಇದ್ದಾರೆ.
ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಶಿವಪ್ರಸಾದ್ ಎಂ. ಚಾರ್ವಾಕ ಸಂಸ್ಥೆಯ ಅಧ್ಯಕ್ಷರಾದ ಗಿರೀಶ್ ಮಾಚಳ್ಳಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಸಹಕಾರ ನಮ್ಗೆ ಬೇಕು. ಇಷ್ಟು ಚಾಮರಾಜನಗರ, ಮಂಡ್ಯ, ಮೈಸೂರು, ಬೆಂಗಳೂರು, ಆನೇಕಲ್ಲು, ಚಿಕ್ಕಬಳ್ಳಾಪುರ, ಕೋಲಾರ, ಹೊಸಕೋಟೆ ಮತ್ತೆ ಹಾಸನ, ಇಷ್ಟು ಡಿಸ್ಟಿಕ್ಗಳನ್ನ ನಾವು ಮೇಯ್ನ್ ಆಗಿ ಕಾನ್ಸಂಟ್ರೇಟ್ ಮಾಡಿ ಅಲ್ಲಿ ಪೂರ್ವಭಾವಿ ಸಭೆಗಳನ್ನ ನಡೆಸಿ ಅಲ್ಲಿನ ಮುಖಂಡರುಗಳ ಜೊತೆ ಕೋಆರ್ಡಿನೇಟ್ ಮಾಡಿಕೊಂಡು ಅವರೆಲ್ಲರೂ ಅಲ್ಲಿ ಬರ್ತಾ ಇದ್ದಾರೆ. ನಿಮ್ಮೆಲ್ಲರೂ ಪ್ರೀತಿ ಮತ್ತೆ ಸಹಕಾರ ಮತ್ತೆ ಪ್ರಚಾರ ಬೆಂಬಲ ಎಲ್ಲವೂ ನಮ್ಮ ಜೊತೆ ಇರಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ನಮ್ಮ ನಾಲ್ಕೈದು ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ನಡೀತಾ ಇದೆ. ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ಸಮಾಜದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿ ರಾಜಕಾರಣದಲ್ಲಿ ವೈವಿಧ್ಯಮಯವಾದ ರಾಜಕಾರಣ ಮಾಡ್ತಾ ಇರ್ತಕ್ಕಂಥ, ಹಾಗೆ ಸಮಾಜಕ್ಕೆ ವಿಶೇಷ ಸಂದೇಶಗಳನ್ನು ಸಾರ್ತಾ ಇರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ವಿಶಿಷ್ಟವಾದ ಗೌರವದ ಅಭಿನಂದನೆ ಇದೆ. ಅದ್ರ ಜೊತೆಗೆ ನಮ್ಮ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಸಹ ಅಭಿನಂದನೆಗಳನ್ನ ಸಲ್ಲಿಸಲಾಗ್ತಾ ಇದೆ. ಹಾಗೆ ನೂತನವಾಗಿ
ಆಯ್ಕೆ.
ಚಾಮರಾಜನಗರ ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿ ಆಯ್ಕೆಯಾದಂಥ ಸುನಿಲ್ ಬೋಸ್ ಅವರು ಸಹ ಅಭಿನಂದನೆ ಸಲ್ಲಿಸಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ಪರಿಪೂರ್ಣ ಮಾಹಿತಿಯನ್ನ ನನ್ನ ಆತ್ಮೀಯ ಸನ್ನಿಹಿತರಾದ ಗಿರೀಶ್ ಮಾಚಳ್ಳಿ ಅವರು ನೀಡ್ತಾರೆ ಅಂತ ಹೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ತಡವಾಗಿ ಪತ್ರಿಕಾಗೋಷ್ಠಿಯನ್ನ ಕರೆದದಕ್ಕೆ ಕ್ಷಮೆ ಇರಲಿ. ಚಾರ್ವಾಕ ಸಂಸ್ಥೆ ನಿರಂತರವಾಗಿ ಸುಮಾರು 17 ವರ್ಷಗಳಿಂದ ರಂಗ ಚಟುವಟಿಕೆಗಳನ್ನ ಮಾಡ್ಕೊಂಡು ಬರ್ತಾ ವಿಶಿಷ್ಟವಾದಂಥ ರಂಗ ಪ್ರಯೋಗಗಳನ್ನ ನಡೆಸಿದೆ. ಆರ್ಯ ದ್ರಾವಿಡ 10 ಗಂಟೆಗಳ ರಂಗ ಪ್ರಯೋಗ ಇರಬಹುದು, Untold Truth of Doctor Baba Saheb Ambedkar 8 ಗಂಟೆಗಳ ರಂಗ ಪ್ರಯೋಗ, ಹಾಗೂ ಕೋರೆಗಾಂವ್ನ ಬೆಳಕು, ಬುದ್ಧಯಾನ, ಈ ರೀತಿ ದೊಡ್ಡ ದೊಡ್ಡ ಪ್ರಯೋಗಗಳಿಗೆ ತಮ್ಮೆಲ್ಲರೂ ಸಹಕಾರ ಮತ್ತು ಪ್ರಚಾರವನ್ನು ನೀಡಿ ನಮ್ಮ ಸಂಸ್ಥೆ ಇಷ್ಟು ದೊಡ್ಡ ಮಟ್ಟದಕ್ಕೆ ಬೆಳೀಲಿಕ್ಕೆ ತಾವೆಲ್ಲರೂ ಕಾರಣಕರ್ತರಾಗಿದ್ದೀರಿ. 5 ಜಿಲ್ಲೆಗಳ ಶೋಷಿತ ಸಮಾಜದ ಎಲ್ಲ ಬಂಧುಗಳು, ಮುಖಂಡರುಗಳು, ಸಾಹಿತಿಗಳು, ಚಿಂತಕರು ಎಲ್ಲರೂ ಒಂದು ಕಡೆ ಸೇರಿ ಒಂದು ಸಾಂಸ್ಕೃತಿಕ ಚಿಂತನೆ ನಡೆಸುವುದ್ರ ಮೂಲಕ ಅಲ್ಲಿ ನಮ್ಮ ನಾಯಕರುಗಳಿಗೆ ಅಭಿನಂದನೆ ಸಲ್ಲಿಸುವಂತ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ.